ಸಳೆ, ನಾ ಹೆಂಗ್ ಕಾಣತ್ತಿ ಗೊತ್ತನೀಗ?
ಹೆಂಗ?
ಸೇಮ್ ಹಂಗೆ ನಾಡ್ಸಾರ್ತಿ ಕಾಣತ್ತೀವಿ.
ಇರ್ಲಿ, ಒಟ್ಟು ಏನಾರ ಮಾಡೋಣ.
ಅಲ್ಲೋ, ಎಟ್ರೆ ತಿರ್ಗಾಡ್ಸ್ತೀವಿ, ಅಡಿ ಅಡಿ ಅಡಿ, ಆ ಮೆಟ್ಟ ಆತ್, ಈ ಮೆಟ್ಟ ಆತ, ಆ ಮೆಟ್ನ್ಯಾಗ ಯಾರದಾರ ಅವ್ರಿಗೆ ಕೇಳಿಲ್ಲ. ಉದ್ಯೋಗರಿ ಏನು ಮಾಡುದ?
ಏನು ಮಾಡೋದು ಅನ್ನಕ್ಕೆ ಈ ಸದ್ ನಾವು ಏನಾರ ಉದ್ಯೋಗ ಮಾಡಕ್ಕೆ ಹೋದ್ವಿ ಅಂತ ತಿಳ್ಕೊ, ಊರ ಮಂದಿ ತುಡುಗರತ್ತನ್ ಚಪ್ಪಲೆ ಬಡಿತಾರ.
ಚಪ್ಪಲಿ ಹೊಡೆದು ಬಿಟ್ರೆ ಬೇಸಿ, ನಮ್ಮ ಆಕಾರ ನೋಡಿದ್ರೆ ಕೆರ್ಲು ಹೊಡಿತಾರ.
ಏ ಬಿಡು ಮರ್ರ, ನಾವು ನಿನ್ನೆ ಹಿಂಗೆ ಹಿಂಗೆ ಬಂದ್ರೆ ಹೆಂಗೆ ನಾಯಿ ಬೆನ್ನತ್ಲಾರ್ದ ಏನು ಮಾಡ್ತಾವ?
ಈಗ ಏನಾರ ಮಾಡುದು?
ಇದನ್ನ ತಲೆ ಮ್ಯಾಗ್ ಹಾಕೋ.
ಏ, ಹಾಕೊಂಡು ನೋಯ್ದೊಂದು ವಾಡಿ ಸಿಕ್ಕೈತಿ, ವಾಡಿ ವಾಡಿ ಅಂದಿ.
ಈಗ ನೋಡ, ಈಗ ಏನು ಮಾಡೋದು ಹೇಳೋಣ. ಈಗ ಹೋಗುನು ಯಾರಲ್ಲ ಕರೆ ವಾಡಿ ಕೊಡ್ರಿ ಅಂತ ಹೇಳೋನು. ವಾಡಿ ಕೊಡಕ್ಕೆ ಬರಂಗಿಲ್ರಿ ಅಂತ ಅಂತಾರ. ಇಲ್ರಿ, ನಾವು ನಿಮ್ಗೆ ಅಡ್ವಾನ್ಸ್ ಇಷ್ಟು ಕೊಡ್ತೀವಿ, ಕಬ್ಬು ನಿಮ್ಮದು ಮುಗಿಯಕ್ಕೆ ಬಂದಾಗ ನಾವು ವಾಡಿ ಒಯ್ತೀವಿ, ವಾಡಿ ಯಾರಿಗೆ ಮುಟ್ಟಿಸ್ಕೊಡ್ಬೇಡ್ರಿ.
ವಾಡಿ ಯಾರಿಗೆ ಹಾಕುದು ಹೋದ?
ಸುಮ್ಮ ಹೇಳೋದು ಕೇಳ, ಹ್ಞೂ ಅನ್ನಿ ಇಲ್ಲಿ. ಈಗ ಇಲ್ಲಿ ಸ್ವಸ್ಥ ಐತಿ ಇಲ್ಲಿ ನಮ್ಮ ಹಳ್ಳ್ಯಾಗ ವಾಡಿ. ಇದನ್ನ ಕಡ್ದು ಗಾಡಿಗೆ ಏರಿ ಹೈದರಾಬಾದ್ ಕಳ್ಸುನು.
ಎಂತ ಹುಚ್ಚು ನನ್ನ ಮಗ ಅದಿಲ್ಲ, ವಾಡಿ ಯಾರು ಕೊಡ್ತಾರೆ? ಈಟಿಟ್ ಕಬ್ಬು ಇರ್ತದೆ, ಮೊನ್ನೆ ಫ್ಯಾಕ್ಟ್ರಿ ಬಂದಾಗ್ಯಾವ.
ಈಗ ಅಡ್ವಾನ್ಸ್ ಮಾಡಿ ಬುಕ್ ಮಾಡಿ ಹಿಂಗ ಬುಕ್ ಮಾಡೋನು. ಯಾರು ದನಗಳು ಇರ್ತಾವಲ್ಲ ಊರಾಗ, ನಸಕನ್ಯಾಗ ಬಿಜಾಪುರ ಅಂತ ದೊಡ್ಡ ಸಿಟಿ ಐತಿಲ್ಲ, ಸಿಟಿಯಾಗ ಅಲ್ಲಿ ಒಂದು ಸರ್ಕಲ್ದಾಗ ಹೋಗಿ ಕುಂಡ್ರುನು, ಸಣ್ಣ ಸಣ್ಣ ಪೆಂಡಿ ಮಾಡೋನು. ಇದಕ್ಕೆ 150, ಇದಕ್ಕೆ 200 ಅಂತ ಅನ್ನೋನು. ಸುಮ್ಮ ದೊಡ್ಡ ಎಮ್ಮೆ ಇತ್ತಂದ್ರೆ 200 ಕೊಟ್ಟು ಹೋಯ್ತಾರ, ಸಣ್ಣ ಎಮ್ಮೆ ಕರ ಆಕಳತಿ ಇದ್ದು ಅಂದ್ರೆ 150 ಕೊಟ್ಟು ಹೋಯ್ತಾರ.
ಇನ್ನೊಂದು ಮಂಗ್ಯಾನ ಮಗನ, ಮತ್ತೆ ಅದ್ರದ್ರೆ ವ್ಯಾಪಾರ ಬಿಸ್ನೆಸ್ ಮಾಡಿದ್ರೆ ಚಲೋ. ಈ ವಾಡಿ ವ್ಯಾಪಾರ ಯಾರು ಮಾಡ್ತಾರ?
ಯಾರು ಮಾಡ್ಲಾರ್ದ ಮಾಡಿದ್ರೆ ಮನುಷ್ಯ ಮುಂದೆ ಬರೋದಿಲ್ಲ. ಎಲ್ಲಾರು ಮಾಡೋದು ಮಾಡಿದ್ರೆ ಯಾರು ದಂಧದಾಗ ಮುಂದೆ ಬಂದಾರ?
ಹಿಂಗತಿಯ?
ಹಾಂ, ಇದೊಂದು ಹೊಸ ಉದ್ಯೋಗ ಐತಿ. ನಾ ಹೆಂಗೆ ಮಾತಾಡ್ತೀನಿ ಅದಕ್ಕೆ ಎಲ್ಲದಕ್ಕೂ ಹ್ಞೂ ಅನ್ಬೇಕು ನೀ. ಹಾಂ, ಬಾ, ವಾಡಿ ಕೇಳೋಣಂತ. ಅಡ್ಡಾಡಿ ಏನೋ ಮಾತಾಡ್ಬೇಡ.
ಈ ಹೊಲ್ದಾಗ ಯಾರ್ದಾರ ನೋಡಂತ.
ನೋಡೋಣ ಬಾ ನೀ.
ಈಟಿಟ್ ಈಟಿಟ್ ಐತೆ ಅದು, ವಾಡಿ ಏನು ಕೊಡ್ತಾರ ಅವರು?
ಏ, ನಾ ಫಿಕ್ಸ್ ಮಾಡವ್ ನಾ ಅದೇನು ಬಾ.
ನಡಿಪ ಮಗನ, ನಿಂದರೆ ಆಗಲಿ ನೋಡು.
ನಾ ಎಲ್ಲ ಸುದ್ದ ಯಾರದಾರ, ನಾ ಎಲ್ಲ ಮಾತಾಡ್ತೀನಿ.
ಇಲ್ಲಿ ಯಾರು ಕೊಡ್ತಾರು?
ನಿನಗೆ ಮಾತಾಡಕ್ಕೆ ಬಂದ್ರೆ ಮಾತಾಡು, ಇಲ್ಲಿಕಂದ್ರೆ ಸುಮ್ಮ ಸುಮ್ಮನೆ ಅಡ್ಡ ಬಾಯಿ ಹಾಕಿ ಎಲ್ಲ ವ್ಯವಹಾರ ಕೆಡಿಸ್ಬೇಡ.
ನೀ ಎಟ್ಟು ಮಾತಾಡತ್ತೆ ಅಟ್ಟ ಮಾತಾಡ್ತಾನ.
ಅಟ್ಟ ಮಾತಾಡ್ತೀನಿ. ಇದನ್ನ ಮೊದಲು ಇಲ್ಲಿ ಸಾವಕಾಶ ಬಾ, ಅದನ್ನ ಹೆಗಲ ಮ್ಯಾಗ್ ಹಾಕೋ ಇದನ್ನ. ಬಾ ಬಾ ಇಲ್ಲಿ ಮಾತಾಡು.
ಬಾ, ನಡಿ ಮಗನ.
ಅಯ್ಯೋ ಅಕ್ಕ, ಏ ಅಕ್ಕ, ಅಕ್ಕ, ಅಯ್ಯೋ ಅಕ್ಕ, ತುಡುಗ್ರು ಬಂದಾರೆ. ಅಕ್ಕ, ಅಕ್ಕ, ಬಾ ಅಕ್ಕ, ತುಡುಗ್ರು ಬಂದಾರ, ಬಾ ಬಾ, ಜಲ್ದಿ ಬಾರೆ, ಜಲ್ದಿ ಬಾರೆ. ತುಡುಗ್ರ, ಯವ್ವಾ, ತುಡುಗ್ರ. ಅಕ್ಕ ಬಾರೆ, ಬಾರೆ, ಪಟ್ನೆ ಬಾರೆ.
ಏ, ಯಾಕ ಯಾಕ ಒದರಾಕತ್ತಿ? ನೀನು ಕೆಲಸ ಮಾಡಲ್ಲ, ನನಗೂ ಮಾಡಿಸ್ಕೊಡಲ್ಲ ನೀನು.
ತುಡುಗ್ರು, ತುಡುಗ್ರು ಬಂದಾರ, ತುಡುಗ್ರು ನೋಡಲ್ಲ. ದಾದಾ, ಅವ್ವ, ಇಲ್ಲೇ ಬರತ್ತಾರ ತುಡುಗ್ರ.
ಅವ ನಿನಗೆ ಹೇಳಿನಿ, ಹುಯ್ಕೊಂಡ್ ಹೇಳಿನಿ ನೋಡ. ಇಟ್ಟು ದಿನ ಊರಾಗ ಓಡಾಡತ್ತಿದ್ರ, ಈಗ ತುಡುಗ್ರೆಲ್ಲ ಹತ್ರ ಬರ್ಲೇ ಬಾ.
ಏನ್ ಅನಿಸ್ತೀನಿ?
ಅವ್ನು
ಮಾತಾಡಕ್ ಬಂದೀವಿ ಇಲ್ಲ, ಅವ್ರ ಹೊಲಕ್ ಬಂದೀವಿ. ಅವ್ರಿಗೆ ಪಾಪ ಗೊತ್ತಿಲ್ಲ.
ತುಡುಗ್ರಲ್ಲ ಆತಾರೋ.
ನಾ ಎಲ್ಲಾ ಮಾತಾಡ್ತೀನಿ ಸುಮ್ಮ.
ಅವ್ನು ಹೋಟೆಲ್ ಕಪ್ಪ ಬಸಿ ತೊಳೆದ್ರ ಹೊಟ್ಟೆ ತುಂಬತೈತಿ ನಿನ್ನ ಅವನ.
ಮತ್ತು ಸಣ್ಣ ಸಣ್ಣ ಉದ್ಯೋಗ ಮಾಡಕ್ ಹೋಗಿ ಅಲ್ಲಿ ಬಾ.
ಹೇಳವ್ರು.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಇದ ಹೊಲನವ್ರಿ?
ಹಾ, ಬಾಜು ಹೊಲ್ದಾನವ್ರ ಇರ್ತಾರೆ, ನಮ್ ಹೊಲ ನಾವೇ ಇರ್ತೇವು. ಎದಕ್ ಬಂದಿರಿ ಇಲ್ಲಿ?
ಹಂಗಲ್ರಿ, ಅಂದ್ರ ಬಾಜು ಅಲ್ದ ನಾವ್ ಅಂದ್ರ ಇದ ನಿಮ್ ಹೊಲ ಅಂತ ಕೇಳಿದಿವ್ರಿ.
ಹಾ, ಗಪ್ಪ ಗಪ್ಪ. ಅಂದ್ರ ಇದ ಹೊಲನವ್ರ? ನಾ ಬ್ಯಾರೆ ಯಾರು ಅಲ್ರಿ, ಅದು ಇದು ನಾವು ವಾಡಿ ವ್ಯಾಪಾರ ಮಾಡ್ತೀವ್ರಿ. ಅದ ವಾಡಿ ಕೇಳಕ್ ಬಂದಿದೀವ್ರಿ.
ನಿಮ್ ಗಾಡಿ ಕೊಡ್ತೀರೇನ್ರಿ?
ವಾಡಿ ವ್ಯಾಪಾರ ಮಾಡೋರ ಏನ್ ಗಾಡಿ ವ್ಯಾಪಾರ ಮಾಡೋರ? ವಾಡಿ ವ್ಯಾಪಾರ ಮಾಡೋರ್ ಗತ್ಲೆ ಕಾಣಂಗಿಲ್ಲ ನೀವು.
ಅಲ್ಲಲ್ಲ, ಹೊಲ್ದಾಗ ಯಾರು ಗಂಡ್ಮಕ್ಳಿಲ್ಲ, ಮನಿ ಕಡೆ ಯಾರು ಇಲ್ಲ ಅಂತಂದ್ ನುಗ್ಗೆ ಬಿಡುದಾರ ಹಂಗ. ನಿಮ್ ಆಕಾರ ನೋಡ್ರಿ, ನಿಮ್ ಅವತಾರ ನೋಡ್ರಿ, ಹೆಂಗೈತ್ ನಿಮ. ತುಡುಗರಿಗಿಂತ ಹತ್ತು ತಗಿರಲ್ಲ. ಅಯ್ಯೋ ಅಕ್ಕ, ಹಿಂಗ್ ಹೇಳಿ ತುಡುಗ್ ಮಾಡ್ಕೊಂಡ್ ಹೋಗ್ತಾರೆ ಇವ್ರು. ಇವ್ರು ನೋಡ್ದ ಹೆಂಗದಾನ, ಚೀಲ್ದಾಗ ಹಾಕೊಂಡ್ ಹೋಗ್ತಾರೆ ಅಕ್ಕ ಅವ್ರು.
ಏ ಇಲ್ರಿ.
ಈ ಇಲ್ರಿ ಏನ್ರಿ ಅಕ್ಕ, ಕಳ್ಸಿವ್ರನ್ನ.
ಸಾರೆ, ಇಲ್ಲಿ ನಿತ್ರ ಕಾಲ ಮೇಲೆ ಹರಿತಾವ, ಕಾಲ್ ಮರಿ ಹರಿಯಂಗ ಹೊಡಿತಾರ ಅವ್ರ. ನೋಡು ಹೆಂಗದಾಳಕಿ ಸುಲುದೊಳ್ದು ಬಾಳಿಕಾಯಿಗಳು. ಯಪ್ಪ ಅಲ್ಲ, ನಡಿ ನಡಿ ಬಾರೋ ನೀನ್ ನೋಡು ಬಾ.
ಏ ಕಲಿಸ್ತಿ ಕಪ್ಲ.
ವಾಡಿನೂ ಬೇಡ ಗಾಡಿ ಬೇಡ ಬಾಲೆ.
ಏ ಇಲ್ಲ, ನಾ ಮಾತಾಡಕ್ ಬಂದೀನಿಲ್ಲ. ಯಾಕಂದಾಕತ್ತೀನಿ? ನಾ ಮಾತಾಡ್ತೇನೆ ಬಾ, ನೀ ಸುಮ್ಮನೆ ನಿಂದ್ರ. ಅಕಾರ ತಪ್ಪು ತಗೋಬೇಕು. ನಾವು ವಾಡಿ ವ್ಯಾಪಾರ ಮಾಡವ್ರಿ. ಅಕ್ಕಾರ ನಮ್ಮ ಸಾಮಾನ್ದ ತೆಗೆದು ತೋರ್ತೀವ್ರಿ ನಿಮಗೆ.
ನೋಡಿ ನೋಡ್ಬೇಕಾರ ಈ ಜಾಕೆಟ್
ಇದ್ರಾಗ ಏನೈತಿಲ್ಲ ಯಾರ, ನಾ ತೋರ್ಸಾಕತ್ತೀನಿ ಇಲ್ಲ.
ಹ್ಞೂ ತೋರ್ಸು.
ಸುಮ್ ಸುಮ್ ನಿಂದ್ರು, ಸುಮ್ ನಿಂದ್ರು, ತೋರ್ಸಾಕತ್ತೀನಿ. ವಾಡಿ ವ್ಯಾಪಾರ ಮಾಡೋರ್ದಿರಿ. ಕರೆ ಕರೆ ಹೇಳ್ಬೇಕಂದ್ರೆ ನೀವು ಫೋಟೋ ಸಹಿತ ತೋರಿಸ್ತೀರಿ.
ಹಾ ನೋಡ್ರಿ ತೋರಿ
ಬಾಜು ಹೊಲ್ದಾಗ ವಿಡಿಯೋ ಮಾಡ್ಕೊಂಡ್ ಬಂದಿವಿ. ನೋಡ್ರಿ ಬೇಕಾರೆ.
ನೋಡ್ರಿ.
ನಿಂದ್ಯಾಕೆ ತೋರಿಸ್ತೀನಿ? ನಿಂದ್ರಾಗ ಏನೈತಿ? ಸ್ವಿಚ್ ಆಫ್ ಆಗಿ 3 ದಿವಸ ಆತ ಮಗನ.
ಮತ್ ನಂದು
ಇದ್ಗೋ ಇದ್ರಾಗ ಅದಾವ್ರಿ, ಇದ್ರಾಗ ಅದಾವ್ರಿ, ಎಲ್ಲ ತೋರಿಸ್ತೀನಿ ಇದ್ರಾಗ.
ನಂದು ನೋಡ್ಲಿ ಅವರು ತೋರ್ಸ್. ನಾವು ತುಡುಗ್ರ ಅಲ್ರಿ, ಅಲ್ರಿ
ಅಲ್ಲ ಅಲ್ಲ ಅಲ್ರಿ, ಅಲ್ಲ, ನಾವು ಕರೆ ಕರೆ ವಾಡಿ ವ್ಯಾಪಾರ ಮಾಡೋರು.
ಕರೆ ಕರೆ ಹೊಡಿಯಲ್ಲ
ಹೌದ್ ತಂಗಿ, ವಾಡಿ ವ್ಯಾಪಾರ ಮಾಡೋರ್ ಅದಾರ ಅವ್ರು. ನೀ ಸಿಟ್ಯಾಗದಿ, ನಿನ್ ಗೊತ್ತಿಲ್ಲ ನೋಡಲ್, ಚೀಲ ಗೀಲ ಎಲ್ಲ ತಗೊಂಬಂದಾರ ಅವ್ರು. ವಾಡಿ ವ್ಯಾಪಾರ ಮಾಡೋರ್ ಅದಾರ ಅವ್ರು. ಆದ್ರ ನಾವ್ ಹಚ್ಚೆ ಇನ್ನ ಈಗ ದಿಡ್ ತಿಂಗಳಾಗೈತ್ರಿ ಕಬ್ಬ, ಈಗೆಲ್ಲ ವಾಡಿ ಬರ್ತದ.
ಅವ್ರಿ. ನೀವ್ ಯಾವಾಗ ಕರಿತೀರಿ ಕಡ್ರಿ, ನಾವ್ ಬರೀ ಬುಕ್ಕಿಂಗ್ ಮಾಡಾಕಟ್ಟ ಬಂದೀವಿ.
ಹಾ, ಇಸಾರ್ ಕೊಟ್ಟು ಹೋಗ್ತೀವ್ರಿ ನಿಮಗ.
ಹಾ
ನಾಳೆ ನಿಮ್ ಕಬ್ಬು ಕಡಿ ಲೆವೆಲ್ಗೆ ಬಂತಂದ್ರ ಯಾರಿಗಿ ವಾಡಿ ಮುಟ್ಟಿಸಿ ಕೊಡಂಗಿಲ್ರಿ.
ಹಾ ಹಾ
ಮತ್ತ ನೀವ ಬಂದು ವಾಡಿ ಕೊಡಂದ್ರು ಕೊಡಂಗಿಲ್ರಿ. ಮತ್ತ
ಹಾ ನಮಗ್ ಫೋನ್ ಮಾಡ್ರಿ, ಫೋನ್ ನಂಬರ್ ಕೊಡ್ರಿ.
ನೀ ಯಾಕಲಿ ಮತ್ತ ನೀ ಸ್ವಿಚ್ ಆಫ್ ಆಗೈತಿಲ್ ತಾಲೆ ಇಲ್ಲಿ.
ಇಲ್ಲ ನಂದು ಒಟ್ಟ ಬೇಡ, ನಂದು ತೋರ್ಸುದ ಬೇಡ.
ಸುಮ್ ಒಟ್ಟ ತೆಗಿಬೇಡ. ಹಾ, ನೀ ತೆಗಿಬೇಡ, ಬೇಡ, ನೀ ಏನ್ ಬೇಡ, ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಹಾ ನಿಂದ ಅಟ್ಟ ತೋರ್ಸು
ಕಪ್ಪಲಿ ಅರ್ಧ ಅರ್ಧ ಐತಿ.
ತೋರ್ಸು.
ಹಾ ಹಾ ಹಾ, ಸುಮ್ ಸುಮ್ ಸುಮ್.
ಹಾ ಹಾ
ಹಾ, ಇಲ್ಲ, ಅದು ನಾವು ಬುಕ್ ಮಾಡಿ ಹಾಕಿವ್ರಿ. ಸ್ವಲ್ಪ ಹೊತ್ತು ಅಡ್ಡಾಡಿ ತೋರಿಸಿದ್ರೆ ಇದಷ್ಟ ನಿಮ್ಮ ಮುಂದೆ ಐತ್ರಿ.
ಏನ್ ಕಚ್ಚಾಡ್ತಿರಲ್ಲೇ? ನಂದು ತೋರ್ಸು ನಿಂದು ತೋರ್ಸತ್ತ, ನಂದೇನ್ ತೋರ್ಸಂತೀರಿ ನೀವು?
ಏ ಅಕ್ಕ, ಏನ್ ಹೇಳಾತೀನಿ? ತೋರ್ಸ್ ತೋರ್ಸ್ ಅಂತಂದ.
ಹೊಲ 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 ತೋರ್ಸತ್ತವ್ರು, ತಾವ ಕಚ್ಚಾಡಕತ್ತಾರ.
ನಾಯಿ ಕಿತ್ತಾಡ್ದಂಗ ತಾವ ಕಿತ್ತಾಡತಾವು, ಮತ್ ನಮಗ ಹೇಳ್ತಾರ. ಅದು ಹೋಗ್ಲಿ ಬಿಡ್, ಏನೋ ಬುಕಿಂಗ್ ಮಾಡ್ತಾರಂತಲ್ಲ, ಹೇಳ್ಬಿಡ್, ಮಾಡ್ಬಿಡ್ಲಿ ಬುಕಿಂಗ್.
ಏ ಇಬ್ರು ಹಳೆ ಮಾವ ಅದೇ ಬಿಡ್ರಿ. ನಮ್ಗೆ ಯಾವತ್ತು ಹಿಂಗ ಕಚ್ಚಾಡ್ದು ಬೇಜಾರ್ದು ಯಾವತ್ತು ಇರುದ.
ಹಾ ನಾವ್ ಬೇಜಾರ್ಕೂತಾನೆ ಇರ್ತೀವ್ರಿ.
ಸುಮ್ ಕುಂಡ್ರೆ ಸುಮ್ ಸುಮ್ ಸುಮ್. ಅದು ಇದು ಎಷ್ಟೈತ್ರಿ ನಿಮ್ದ? ಅಗಲಿಗೆ ಎಟ್ಟೈತ್ರಿ, ಉದ್ದಿಗೆ ಎಟ್ಟೈತ್ರಿ?
ಹೊಲ ರೀ.
ಹೊಲ.
ಇದನ್ರಿ ಹೇಳಿ ಬೇಡ ಮತ್ತ.
ಹೊಲ ಹೊಲ.
ಹಾ, ಹೊಲ ಏಸ್ ಎಕರೆ ಐತಿ?
ಹಾ, ಏಸ್ ಎಕರೆ ಐತ್ರಿ?
ಏಸ್ ಫೂಟಿಗೊಂದ್ ಸಾಲ್ ಬಿಟ್ಟಾರು?
ಹಾ.
ಏಸ್ ಟನ್ ಆಕತಿ?
ಎಟ್ಟರೇ ಇರ್ಲಿ ಗಪ್ಪಲೆ, ಹೊಲ ಅಟ್ ಕೇಳೋಣ, ಹೊಲ ಕೇಳ.
ಕೇಳ.
ಏಟೈತ್ರಿ ಹೊಲ?
ತಡ್ ತಡ್, ನಾವೇ ತಳಗ್ ಬರ್ತೇವ್, ಹೇಳ್ತೇವ. ಉದ್ದ ಆಟಾಗ್ಲ ಹೇಳ್ಬೇಕಾ ನಿಮಗ್ ನಮ್ ಹೊಲ? ಹಿಂಗ್ ಹೋದ್ರ ಮನಿತನ, ಹಂಗ್ ಹೋದ್ರ ಕ್ಯಾನಲ್ ತನ, ಹಿಂಗ್ ಹೋದ್ರ ಊರ್ ತನ.
ಸಾಳ್ಯ.
ಬಾಳ್ಯ.
ಎಂದ್ ಹೊಕ್ಕೊಳ್ನು ಈ ಹೊಲ್ದಾಗ? ಕುತ್ರ ಕುತ್ತಿಗೆ ಮಟ, ಎದ್ರ ಎದೆ ಮಟ ಇಟ್ಟು ಉದ್ದ ಐತತ್ಲೇ ಇವ್ರದ್ದು.
ಗಪ್ಪ, ಇನ್ನ ಕೊಟ್ಟಿಲ್ಲ ಅದ, ಫಿಕ್ಸ್ ಆಗಿಲ್ಲ ತಡಿ.
ಮಾತಾಡ.
ಭಾಳ ದೊಡ್ಡದಾತ್ರಿ ಹೊಲ. ಅಂದ್ರ ಬೀಜ ಯಾವ ಹಾಕಿರಿ?
ಬೀಜಾನ?
ಅಂದ್ರ ಗೌರ್ಮೆಂಟ್ ಹಾಕಿರಿ, ಸರ್ಕಾರದ ಹಾಕಿರಿ ಅಂತ.
ಗೋರ್ಮೆಂಟ್ ಸರ್ಕಾರ ಎರಡು ಒಂದ.
ಏನು ಆತನ ಗೌರ್ಮೆಂಟ್ ಸರ್ಕಾರ ಬಂದ. ಕರಿ ಕಬ್ಬ ಐತೋ ಕೆಂಪ್ ಐತೋ ಹಿಂಗ್ ಕೇಳ.
ಅಂದ್ರ ನಿಮ್ದು ಕರಿದೈತೆ, ನಿಮ್ದು ಕೆಂಪ್ ಐತೆ, ಬಿಳಿದೈತೆ?
ನಿಮಗ್ ಯಾವ್ದ್ ಹಿಡಿಸ್ತದ?
ನೋಡ್ರಿ, ನಮಗ ವಾಡಿ ಚಲೋ ಇರ್ಬೇಕ್ರಿ.
ಹಾ.
ಗಣಿಕಿ ಗಿಡ್ಡ ಇರ್ಬೇಕ್ರಿ.
ಹಾ.
ವಾಡಿ ಎಷ್ಟ್ ಚಲೋ ಇರ್ತೈತಿ ಅಟ್ಟಿ ವ್ಯಾಪಾರ ಆಕೈತಿ ನಮ್ಗೆ.
ನಿಮಗ ವಾಡಿ ಬೇಕು, ಗಣಿಕೆ ತಗೊಂಡ್ ನೀವೇನ್ ಮಾಡೋರದಿರಿ?
ಅದಕ್ಕ ಅಂದ್ರ ಗಿಡ್ಡ ಗಣಿಕೆ ಇತ್ತಂದ್ರ ವಾಡಿ ಉದ್ದಿರ್ತೈತಿ.
ಹಾ.
ಏ ಅಕ್ಕ, ಇವ್ರು ಮಾತಾಡೋದ್ ನೋಡ್ರ ಏನೋ ಬ್ಯಾರೆ ಶೈಲಿನ ಮಾತಾಡತ್ತಾರೇ. ನೋಡಿಲ್ಲ, ವಾಡಿ ಲೆಕ್ಕದಾಗ ಬಾಡಿ ಲೆಕ್ಕ ಮಾತಾಡತ್ತಾರ ಇವ್ರ. ತಡಿ, ನಾ ನನ್ ಗಂಡಗ್ ಫೋನ್ ಹಚ್ತೇನೆ ತಡಿ.
ಹಚ್ ಫೋನ್ ಹಚ್.
ಸಾಳ್ಯ.
ತರಿ ತರಿ.
ಸಾಳ್ಯ, ಹಚ್ಚಿದ್ರು ನೋಡ, ಹಚ್ತಾರು, ಫೋನ್ ಹಚ್ತಾರು, ಬರ್ತಾರು.
ತರಿ, ಹಚ್ಬೇಡ, ಓ, ಓ, ನೀ ಸುಮ್ಮನೆ ನಿಂದಿರ್ಲಿ, ಸುಮ್ಮನೆ ನಿಂದ್ರ.
ಹಾ, ಹಚ್ಬೇಡ್ರಿ.
ಹಚ್ ನೀ, ನೀ ಹಚ್ ನೀ.
ಇಲ್ಲ ಇಲ್ಲ, ಇಲ್ಲ ಇಲ್ಲ ಕೇಳ್ರಿ. ಈಗ ನೋಡಿ, ತರಿ ತರಿ ತರಿ, ಹಚ್ಚ ಹಚ್ಚ, ಇಲ್ಲಿ ಹಚ್ಚ ಹಚ್ಚ, ಓ, ಓ.
ತಡಿ ತಡಿ.
ಹಚ್ಚ, ಹಚ್ಚ,
ತಡಿ, ಏನಂತ ಕೇಳೋನ್ ತಡಿ. ಹೇಳ್ರಿ ಹೇಳ್ರಿ.
ಈ ನಿಮ್ ಹೊಲಕ್ಕೆ ಯಾರ್ರಿ ಒಮ್ಮೆ ವಾಡಿ ಒಯ್ಯಾಕ ಬಂದಾರ?
ಯಾರೋ ಬಂದಿಲ್ಲ ನಮ್ಮ ಹೊಲಕ್ಕ.
ನಮ್ಮ ದೊಡ್ಡ ಕಂಪ್ನಿ ಐತ್ರಿ, ಕಂಪ್ನಿಯಿಂದ ಕಳ್ಸ್ಯಾರ ನಮ್ಮ ಸರ್.
ಯಪ್ಪ, ನಮ್ಮ ಎಮ್ಮಿಗೆ ಸಾಲಂಗಿಲ್ಲ.
ಅಲ್ಲ, ವಿಚಾರ ಮಾಡ್ರಿ. ನೋಡ್ರಿ, ಈಗ ಅವ್ರ ಏನಂದ್ರು, ಅವ್ರ ಮನಿಯವ್ರನ್ನ ಕರೆಸ್ತೀವಂತ.
ಹಾ.
ಈಗ ನಮ್ಮನ್ನ ನೋಡಿದ್ರ ಅವ್ರು ಬಂದ್ ನೋಡಿ ಕೇಳ್ತಾರೆ ಯಾರಂತ.
ಹಾ.
ನಾವು ವಾಡಿ ಒಯ್ಯವ್ರ ಅದೇವ್ರಿ ಅಂತ ನಾವ್ ಹೇಳ್ತೀವಿ.
ಹಾ.
ಈಗ ಎಂದು ಹೊಲ ಬರ್ಲಾರ್ದವ್ರು ವಾಡಿ ಒಯ್ಯಕ್ ಬಂದಾರಂದ್ರ ಇನ್ನ ಇವ್ರಕ್ಕಿಂತ ಹೆಚ್ಚಕ್ ಮಾಡ್ತತಿ ನಮ್ಮ ವಾಡಿ ಅಂತಂದ್ ಅವ್ರು ಸುಮ್ ಕೂತ್ ಬಿಡ್ತಾರ.
ಹಾ ರೀ.
ನಿಮ್ಗೆ ಲಾಭ ಆಗಂಗಿಲ್ಲ. ಗಣಮಕ್ಳನ್ನ ಕರ್ಸ್ಬೇಡ್ರಿ, ಗಣಮಕ್ಳನ್ನ ಕರ್ಸಿದ್ರ ನಮ್ಗೆ ವ್ಯವಹಾರ ಆಗಂಗಿಲ್ಲ. ಇಲ್ಲೇ ಸೂದ್ ಮಾಡ್ಕೊಂಡ್ಬಿಟ್ರು.
ನಾವ್ ಗಂಡ್ಮಕ್ಳ್ ಬಿಟ್ಟು ವ್ಯವಹಾರ ಮಾಡಂಗಿಲ್ರಿ.
ನಾವ್ ಮಾಡಿಸ್ತೀವಲ್ರಿ.
ಹಂಗೇನ್ರ ವ್ಯವಹಾರ ಮಾಡಿದ್ರ ಕಾಲ್ ತಗೊಂಡ್ ಮರ ಮೆಟ್ಟ ಹರಿಯಂಗ್ ಹೊಡಿತಾರ್ರಿ ನಮ್ಮ ಮನಿಯವ್ರು.
ಏ ಹುಚ್ಚಿ, ಹಂಗಲ್ಲದು, ಕಾಲನ್ ತಗೊಂಡ್ ಹರಿತನ ಹೊಡಿತಾರ, ಹಂಗೈತದು.
ಇದು ರೀ, ಇವ್ರು ಸಿಟ್ಯಾಗ ಹುಟ್ಟ್ಯಾರೇನ್ರಿ?
ಹಾ.
ಈಕಿ ಸಿಟಾನೆ ಕೆದಾಳ್ರಿ.
ಅದಕ್ಕೆ ಹಂಗ ಮಾತಾಡ್ತಾರ. ಈಗ ನೋಡ್ರಿ.
ಏ ಬಾಂಬ್ ಬಾಂಬ್.
ಏ, ಅಲ್ಲ, ಬಾಂಬ್ ಏನ್ ಇರ್ತಾವ್ರಿ ಚೀಲದಾಗ?
ಬಾಂಬಿಲ್ರಿ, ಹಳಿ ಬುತ್ತಿದಾರಿ ಬಿ ಡಬ್ಬಿ ಅದಾವ್ರ, ನಾಷ್ಟಾ ಮಾಡೀವ್ರಿ.
ಏ, ನಾಷ್ಟಾ ಮಾರಿ ಅವನ.
ಎಲ್ಲ.
ಹೊಲ ಲೆಕ್ಕ ಮಾಡೋದು ಫೂಟ್ ಐತ್ರಿ ಅದ.
ಫೂಟ್ ಐತಿ. ಹಾ.
ಫೂಟ್ ಐತಿ. ಇಲ್ಲಿ ಆಚೆ ಕಡೆ ಹೋಗಿ ಟಿಂಕ್ ಅಂತ ಒಚ್ಚಿ ಕುಚ್ಚಿ ಇಟ್ಟೆ ಐತಿ ನಿಮ್ ಹೊಲ ಅಂತ ಹೇಳ್ತೈತಿ.
ಏ ಅಕ್ಕ, ನನಗ ಇವ್ರ ಮ್ಯಾಗ ಸಂಶಯ ಬರಾಕತ್ತೈತಿ, ಹೇಳೋದ್ ಕೇಳ. ನನ್ ಗಂಡಗ್ ಫೋನ್ ಮಾಡ್ತೇನೆ, ತಡ್ಕೋರ ಒಂದಿಟ ಸಮಾಧಾನ.
ಹಚ್ತಾರು ಅಲ್ಲ, ಅವ್ರು.
ಗಪ್ಪರ. ಕುಂದ್ರು, ರೊಕ್ಕ ಕೊಡ್ತಾರ ಈ ಸಾರ. ನಾಳೆ ಜಾತ್ರೆ ಐತಿ, ಸಿದ್ದರಾಯನ್ ಜಾತ್ರೆಗ್ ಹೋಗುಣತ್ತ.
ಹೇಳ್ರಿ.
ರೊಕ್ಕ ಆತಾವ್ ಕೈಯಾಗ, ಸುಮ್ಮನೆ ಕುಂದ್ರು.
ಎಲ್ಲ ಅವ್ರ ಅಕ್ಕ ಅವತಾರ ನೋಡಿ ನನ್ಗೆ ಯಾಕೋ ಡೌಟ್ ಬರತೈತಿ ಅಕ್ಕ.
ಅವ್ರ ಅವತಾರ ತಗೊಂಡ್ ನೀ ಏನ್ ಮಾಡ್ತೀಯ? ನಮಗ ಈ ಸಾರ ಕೊಟ್ರ ಸಾಕಲ್ಲ.
ಅಯ್ಯೋ,
5,000 ಕೊಟ್ಟಿದ್ ಮನ್ಯಾಗ ಹೇಳುದ್ ಬೇಡ ಗಂಡ್ಮಕ್ಳಿಗೆ ಗಪ್ಪಾಗ.
ಅವ್ನ್ ನೋಡ್ದ, ಅವ್ನ್ ಮಕ ನೋಡ್ದ, ಯವ್ವ, ಅವ್ನ್ ಮಕ ನೋಡ್ರ ನಂಗೆ ಯಾಕೋ ಎದ್ರಿಕ್ ಬರತೈತಿ.
ಸಾಳೆ
ಆ
ಕೋಳಿ ಅಂತ ಬಾಳ ಬೆರಿಕದ.
ಸುಮ್ಮ ಕುಂಡ್ರಲಿ, ಕೋಳಿ ಕಾಲ ಕೈಯ ಮಾತಾಡ್ಕೊತ ಸುಮ್ಮ.
ಅಕ್ಕ ನೋಡ, ಗುಸು
ಇಚ್ಚಿ ಕಡೆಗೆ ಏನದಲ್ಲ, ಇಚ್ಚಿ ಕಡೆ ಕದಲ್ಲ, ತಿಳುವಳಿಕೆ ಐತಿ, ರೊಕ್ಕ ತಗೋಬೇಕು ಅನ್ನೋ ಭಾವನೆ ಐತಿ.
ಎಲ್ಲ ಸುಮ್ ನಾ ಅದೀನಿ.
ಆಕೆ ಕೋಳಿ ಕಾಲಿನ ಅಂತ ಕೆದಾಳ, ಹೆಂಗ ಸಿಗರ್ ಕಟ್ಟಿ ಮೂತೆ ಹೆಂಗ ಮಾತಾಡ.
ಗುಸು ಗುಸು ಪಿಸಿ ಪಿಸಿ ಮಾತಾಡತ್ತಾರ, ಗುಸು ಗುಸು ಪಿಸಿ ಪಿಸಿ
ಇಲ್ಲ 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 ಇಲ್ಲ, ಮಾತಾಡ ಇಲ್ಲ
ತಡಿ ತಡಿ.
ಮಾತಾಡತ್ತಾರ.
ಹೇಳ್ದವ 8 ಎಕರೆ ಇರ್ಬೋದು ಅಂತಂದು ಹೇಳಕತ್ತಾರ.
ನಾವ್ ಇನ್ನೂ ಕೊಡಾಕತ್ತಿಲ್ರಿ, ನಮ್ ಮನೆಯವ್ರಿಗೆ ಫೋನ್ ಹಚ್ತೀರಿ ತಡ್ರಿ ಒಂದಿಟ.
ತಡದ್ರ ತಡಿ ನೀನು, ತಡದ್ರ ತಡಿ.
ಏ ನೀವು ಹೂ ಅಂತಾರ.
ಹೇಳ್ರಿ ನಿಮ್ದೇನ್?
ಏನಿಲ್ರಿ, 600 ಕೊಡ್ತೇನೆ ನೋಡ್ರಿ.
ಹಾ,
600?
ಎಕರೆ 600.
ಎಕರೆಕ್ 600 ಅಲ್ಲಲೇ, ಇಡೀ ಹೊಲಕ್ಕ 600.
ಮುಚ್ಚ ನನ್ನ ಮಗನ, ಇಡೀ ಹೊಲ ಇಲ್ಲಿ ಉದ್ದ ಇಟ್ಟಾಗಲ್ಲ ಆಡಾಗಲೈತಿ ಕೇಳ. ಅಟ್ ಹೊಲ 600 ಹೆಂಗ್ ಕೊಡ್ತಾರು?
ನಾ ಎಲ್ಲ ಇಸ್ಕೋತೀನಿ, ವಿಚಾರ ಮಾಡಬೇಡ.
ಎಟ್ಟದಾವ ನೋಡಿ.
ರಂಬಸನ್ ರಂಬಸನ್ ಮಾಮ, 350 ಅದಾವ.
50 ರೂಪಾಯಿ ಉಪ್ಪಿನ ಚೊಚ್ಚ ಬಡ್ಡಿ
ಹಿಂಗಾಕಂದ್ರ
ಮಾತಾಡ ಮಾತಾಡ ಮಾತಾಡ. ಶಾನೆ ಆತ್ ಕರ್ಕೊಂಬಂದು ಮಾತಾಡ.
ಹಿಂಗ ಉದ್ದಿಗೆ 8 ಎಕರೆ ಆಗ್ಬೋದು, ಹಿಂಗ 4 ಎಕರೆ ಆಗ್ಬೋದು.
ಹಾ ಹಾ, ನಾಲ್ಕು.
ಹೌದಲ್ರಿ? ಎಷ್ಟೈತ್ರಿ?
ನಮ್ದ ಅಗಲ ಉದ್ದ ಎಷ್ಟೈತ್ ನೋಡಿಲ್ರಿ ನಾವ್. ನಮ್ ಮನ್ಯಾನವ್ರ ಗಂಡ್ಮಕ್ಳಿಗೆ ಗೊತ್ತ್ರಿ. ಅಷ್ಟ್ ಬಾಳ್ ನೋಡಿಲ್ರಿ ನಾವ್. ಹರ್ಯಾವತ್ತ ಇಷ್ಟ್ ನೋಡ್ತೇವು, ರಾತ್ರಿ ಇಷ್ಟ್ ನೋಡತ್ತೇವ್ರಿ.
ಮತ್ ಮಧ್ಯದಾಗ ನೋಡಂಗೆ
ಏ ಅವ್ರ ಬ್ಯಾರೆ ಶೈಲ್ಯಾಗ ಹೊಂಟಾರ್ರಿ.
ಒಬ್ಬ ಮಾತಾಡ ಮಾತಾಡ.
ಈಗ ಅಂದಂಗ ಎಷ್ಟ್ ಜನ ಅದಾರ್ರಿ ಮನ್ಯಾಗ?
ನೀವೇನ್ ವಾಡಿ ತಗೊಳಕ್ ಬಂದಿರೋ, ಮಂದಿನೇನ್ ಎಣ್ಕಿ ಮಾಡಾಕ್ ಬಂದಿರೋ?
ಅಲ್ಲ, ಅಂದ್ರ ನೀ ಮುಂಜಾನೆ ಬಂದ್ ಚಾಲು ಮಾಡಿ, ಮುಂಜಾನೆ ಒಮ್ಮೆ ಸಂಜೆಗೆ ಒಮ್ಮೆ ಹಾಕಿ ಇದು ಮಾಡ್ತೀರಿ ಅಂದ್ರಲ್ಲ, ಅದಕ್ಕೆ ಮುಂಜಾನೆ ಬಂದ್ ಮೋಟರ್ ಚಾಲು ಮಾಡ್ತೀರಿ, ಸಂಜೆಗೆ ಬಂದ್ ಬಂದ್
ಹಾ
ವಾ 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 ಸಾಲೆ ಅವ ನೋಡಲ್ಲಿ ಸುತ್ತಾಕತ್ತಾರೋ ಇವ್ರೇನೋ ಮಾಡ್ತಾರ ಇವ್ರ.
ಮಾಡ್ತೀರಿ, ಅದ್ರ ಮಾತಾಡಕತ್ತೀರಿ ಇಲ್ರಿ? ಏನ್ರಿ ಕಪ್ಲೆ ಅವ್ರೇನ್ ಮಾಡ್ತಾರ? ನಾ
ಅಕ್ಕ ನನ್ಗೆ ಯಾಕೋ ಡೌಟ್ ಬರಾತೈತಿ ಇವ್ರ ಮ್ಯಾಗ. ಹೇಳೋದ್ ಕೇಳ, ನಂಬ ಬ್ಯಾಡ,
ಇಚ್ಚಿ ಕಡೆ ಹೆಣ್ಮಗಳು ಒಪ್ಕೊಳಕತ್ತಾಳ.
ನಂಬ ಬ್ಯಾಡ.
ಆಕಿ ಬಡಕನಕಿದಾಳ, ಬಡಕನಕಿ ಒಟ್ಟ ನಮ್ಮನ್ನ ನಂಬೋಳ ನಮ್ಮ.
ಇದು ಮಾಡ್ತಾರೆ ತಡಿ, ಮಾತಾಡ್ತಾರೆ ಮಾತಾಡ್ತಾರ ತಡಿ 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 ತಡಿ.
ಅಣ್ಣವ್ರ ಅವ್ರ ಏನ್ ಅನ್ನತ್ತಾರಿ?
ಏನಿಲ್ರಿ, ಜಲ್ದಿ ಜಲ್ದಿ ಮಾಡೋನ್ಲೇ, ಒಂದ್ 3 ಹೊಲಾರೆ ಮುಗಿಸು ನೀವು ಅಂತ ಅನ್ನಕತ್ತಾನವ ಅಷ್ಟೇ.
ಹಾ ಹಾ
ನಾವು ದೊಡ್ಡ ಟ್ರಕ್ನಾಗ ಯಾರು
ಹಾ ಹಾ
ಏನಿಲ್ರಿ, ಅಂದ್ರ ಸ್ವಲ್ಪ ಹೊಲ್ದಾಗ ಇಟ್ಟು ನೋಡೋಣನ್ರಿ, ಕಾಲ್ರಿ ಇಟ್ಟು ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡಿ ನೋಡ್ತಿದ್ದೇವ್ರಿ.
ಏನ್ರಿ
ಇಟ್ಟು ನೋಡ್ತಿದ್ದೀವ್ರಿ.
ಏ ಇಲ್ಲ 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 ಇಲ್ಲ, ಅದೆಲ್ಲ ಆಗುಲ್ಲ. ನಮ್ಮ ಮನೆಯವ್ರಿಂದ ಒಂದ್ ಈಟ್ ಒಂದ್ ಹೆಜ್ಜೆನ ಹಿಂಗ್ ಇಡಾಕ್ ಕೊಡುಲ್ಲ ನಾವ. ಬೇಕಾದ್ರೆ ಅವ್ರ ಫೋನ್ ಹಚ್ಚಿ ಕರೆಸ್ತೀವಿ, ನೀವ್ ಇಡ್ರಿ ಕಾಲ್. ಏ ಕೊಡ ಫೋನ್ ಅಕ್ಕ, ಫೋನ್ ಕೊಡು.
ಏ ಬೇಡ ಬೇಡ ಬೇಡ.
ದಂಡ್ಯಾಗ ನಿಂತ್ ಬಗೆಹರ್ಸ್ಕೊಂಡ್ ಬಿಡ್ರಲ್ಲ.
ಹಾ, ದಂಡ್ಯಾಗ ಹಂಗ್ಯಾಂಗ ಆಗತ್ರಿ?
ಹೆಂಗ್ ಗೊತ್ತಾಕತ್ರಿ?
ಹಂಗ್ಯಾಂಗ್ರಿ?
ಏ ಇಲ್ರಿ ಇಲ್ರಿ, ನಮ್ಮ ಮನ್ಯಾನವ್ರ ಪರ್ಮಿಷನ್ ಇಲ್ಲಾರ ನೀವು ಒಂದ್ ಹೆಜ್ಜೆ ಇಡಾಕ್ ಹೋಗ್ಬೇಡ್ರಿ.
ನೋಡ್ರಿ, ಅದ ಒಳಗ ಕಾಲಿಟ್ಟಾಗ ಗೊತ್ತಾಗುದ್ರಿ ಹೊಲ ಎಟ್ಟೈತಿ.
ಎಟ್ಟೈತೆ ಅನ್ನೋದು ಗೊತ್ತಾಗ್ಬೇಕಲ್ರಿ.
ಇಟ್ಟೆಲ್ಲ ನಿಮ್ ಕಣ್ಣಿ ಕಾಣಲ್ಲ ಏನ್ರಿ?
ಅಲ್ಲ, ಕಾಣಕತೈತಿ.
ಹೆಜ್ಜೆ ಬೇರೆ ಇಟ್ ನೋಡ್ತೀರೇನು?
ನೋಡೋದ ಬ್ಯಾರೆ ರೀ, ಇಡುದ ಬ್ಯಾರೆ.
ಈಗ ನೋಡ್ರಿ, ತಪ್ಪು ತಿಳ್ಕೊಬೇಡ್ರಿ.
ಹೇಳ್ರಿ.
ಈಗ ನಾ ಏನ್ ಹೇಳ್ತೀನಿ ಅಂದ್ರೆ, ನೋಡ್ರಿ, ಸ್ವಲ್ಪ ಆ ಕಡೆ ಏನೈತಲ್ರಿ, ಅಲ್ಲಿ ಸ್ವಲ್ಪ ಎತ್ತರ ಐತಿ. ಇಲ್ಲಿ ಪೂರಾ ಬಾಡಿಗೆ ಹೆಚ್ಚೆ ಹೊಡೆದಿರಿ. ಇದನ್ನೇನ್ ಎಮ್ಮಿಗೆ ಹಾಕಿರಿ, ಎದಕ್ಕೆ ಹಾಕಿರಿ ಗೊತ್ತಿಲ್ಲ. ಈ ಕಡೆ ಅಂತೂ ಏನೂ ಇಲ್ಲ ವಾಡಿ. ಅಕಸ್ಮಾತ್ ನಾಳೆ ನಾವು ನುಕ್ಸಾನ್ ಆದೀವಿ ಅಂದ್ರೆ ನಮ್ಮ ಹೆಸರು ಕೊಟ್ಟು ನಮ್ಮ ಮಾಲಕ್ ನಮ್ ತಿರುವಾಡಿ ಹೊಡಿತಾನ್ರಿ.
ಹಾ
ಹಂಗ ನೋಡಕ್ ಬರಂಗಿಲ್ರಿ.
ಹಾ, ಮತ್ರಿ
ಅಡ್ಡಾಡಿ ನೋಡಿದಾಗ ನಮಗ್ ಗೊತ್ತಾಗೋದು. ಒಂದ್ ಸಲ ಕಾಲ್ ಇಡಿಸ್ಬೋರಿ ಅವ್ನ ನೋಡ್ರಿ, ನಿಮ್ ವಾಡಿ ಬೆಲೆ ನಾವು ಡಿಗ್ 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 ಗಟ್ಲೆ ಸುರಿತೀವಿ ನಿಮ್ಮ ರೊಕ್ಕ.
ನೀವ್ ಹೇಳಿದಕ್ಕಿಂತ ಹೆಚ್ಚು ಕೊಡ್ತ ಹೋಗ್.
ಹಾ, ಹಂಗಂತೀರಿ ನೀವು ಮಾತಿಗೆ
ಮಾತಾಡ, ಹಿಂಗ ಮಾತಾಡುಲೆ.
ಮಾತಾಡ್ತಲ್ಲ.
ಮಾತಾಡಿದ್ರೆ ಹೆಂಗಿರ್ಬೇಕು ಗೊತ್ತನ? ಗನಸ್ನ್ಯಾಗ ಗೂಟ ಬಡದಂಗ ಮಾತಿರ್ಬೇಕ.
ಅದ ಹೇಳಿನಿ ಈಗ.
ಮಾತಿನ ಮೇಲೆ ವಜ್ಜಿ ಹಾಕ.
ಅದ ಒಮ್ಮೆ ಇಡಿಸೋರಿ ಹೊಲ ಕಾಲ್ ನೋಡ್ರಿ.
ಹಾ ಹಾ, ಒಮ್ಮೆ ಕಾಲಿಡ್ಸೋದ್ ನೋಡ್ರಿ
ಅಚ್ಚಿ ಕಿಚ್ಚಿ ಎಲ್ಲ ಅಡ್ಡಾಡಿ ಬಂದ ನೋಡ್ರಿ ನೀವು ನಮ್ಮ ಹೊಲ.
ಏ ಜಿಟ್ಟೆ, ಊರ್ ಜಿಟ್ಟೆ, ನಿನಗ ಹೊಲ್ದಾಗ ಕಾಲ್ ಇಡ್ಬೇಡ ಅಂತ ಹೇಳ ಅನ್ನತೈತಿ. ನಮ್ಗ ನಿನ್ ಮ್ಯಾಗ ಡೌಟ್ ಬರತೈತೆ. ನಿನಗೇನ್ ಅಂತಂದ್ರ ಒಳಗ್ ಕಾಲ್ ಇಡಾಕ್ ಕೊಡುಲ್ಲ. ಅಕ್ಕ, ನೀನ್ ನಂಬ್ತೀಯೋ ನಂಬಂಗಿಲ್ಲ ಹೇಳ.
ಸಾಳ್ಯ.
ನನಗ್ ಯಾಕೋ ಮೋಸ ಮಾಡಂಗ್ ಕಾಣತ್ತಾರ ಅವ್ರ.
ನಾವ್ಯಾಕೆ ಮೋಸ ಮಾಡೋಣ್ರಿ? ನಾವ್ಯಾಕೆ ಮೋಸ ಮಾಡೋಣ?
ಹ್ಞೂ, ಮತ್ತೆ ಇಡ್ಬೇಡ ಅಂದ್ರೆ ಯಾಕ?
ನಾವ್ ಮೋಸ ಮಾಡಂಗಿದ್ದ ಆಗ ಮಾಡ್ತಿದ್ದೀವ್ರಿ.
ಹಾ, ಮತ್ತೆ ರೊಕ್ಕ ಕೊಟ್ಟು ಯಾರು ಮಾಡಕ್ ಬಂದೀವಿ? ಮೋಸ ಮಾಡ್ತಾರ ಮೋಸ ಮಾಡ್ತಾರ ಅಂದ್ರ ನಾನು ಮನುಷ್ಯರ್ ಹುಟ್ಟಿಲ್ರಿ?
ನಾವ್ ಮನುಷ್ಯರಲ್ರಿ, ನಾವ್ ಹೊಟ್ಟಿಗೆ ನನ್ನ ಹತ್ರ ಅಲ್ರಿ.
ಏ ಕಬ್ಳೆ, ನಾ ಮಾತಾಡಕತ್ತೀನಿಲ್ಲ.
ನೀನ ಮಾತಾಡ.
ಹೊಲ ನಮ್ದ, ನಮ್ ಮ್ಯಾಗ ನಾ ಆವಾಜ್ ಹಾಕ್ತಾ ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೇವೆ.
ಹಾ, ಅದ ಹೊಲ. ಈಗ ಅಟ್ಟ ಫೋನ್ ಆಗೈತೆ, ನಮ್ದು ಫೋನ್ ಆಗೈತೆ. ಹತ್ ಹತ್, ಯಾರು ಬರ್ತಾರ?
ಏ, ನಾ ಮಾಡ್ರಿ ಮಾಡ್ರಿ.
ಹತ್ ಹತ್ ನೋಡು, ಯಾರು ಬರ್ತಾರ?
ಹಾ,
ಹತ್ ಹತ್.
ಚಂದ ಏ ಕೊತ್ತಲ್ಲೇ ಮಾತಾಡ್ಬೇಡ. ಓ, ಆಕಿ ಮಗದ ಒಂದ್ ಒಂದ್ ನಮೂನಿ ಮಾಡಾಕತ್ತಾಳ ಹೆಣ್ಮಕ್ಳ.
ಹಲೋ,
ಬರ್ರಿ ಬರ್ಲಿ.
ಗಪ್ಪರ ಇರ್ರ.
ಸರಿ ಹಚ್ಚಿನಿ. ಹಲೋ ಹಲೋ ರೀ, ಇಲ್ಲಿ ಯಾರು ವಾಡಿ ಹೋಯ್ತೀನಿ ಅಂತ ಬಂದಾರ, ಬರ್ರಿ ಜಲ್ದಿ.
ಹೇಳ್ರಿ.
ಬರ್ರಿ ನೀವ. ಇಲ್ಲ, ಬಾಯ್, ಲವ್ you.
ಅದು ಹೇಳುದ್ ಬೇಕೇನು?
ಅಕ್ಕ, ಆ ಬರ್ರಿ ಬರ್ರಿ, ಈಗ ಬರ್ತಾರ ನಮ್ಮ ಮನೆಯವ್ರ.
ಏನ್ಲಿ
ಅಲ್ಲಿ ಲಾಸ್ಟ್ ದಂಡಿಗ್ಯಾರ ಹೋಗ್ ನೋಡ್ರಿ, ನಡ್ಬರ್ಕರ ನಿಂತ್ ನೋಡ್ರಿ, ಹೊಲ ತುಂಬಾ ಓಡಾಡ್ ನೋಡ್ರಿ. ಬ್ಯಾಡ ಅನ್ನಂಗಿಲ್ಲ, ಹೊಲದ ಮಾಲಕ ಬರ್ತಾನ ಈಗ.
ಸಾಳೆ, ಫೋನ್ ಹಚ್ಚಿರ I love you ತಾಳ.
ಹಾ,
ಯಾವ ಹುಟ್ಟಾಳೆ?
ಸಿಕ್ಕಾಗ ಹುಟ್ಟಾಳ.
ಇರ್ಬಿಡ್ಲೆ, ಅವ್ರ ಏನಾಕಿರ್ಬೇಕು?
ಹ್ಮ್, ಬರ್ಲಿ ಬರ್ಲಾರ್ರಿ,
ಯಾರು ಯಾರು ಬರ್ಲಿ ಬರ್ಲಿ,
ಆ,
ಬರ್ಲಿ,
ಯಾರು
ಬರ್ರಿ ಬರ್ರಿ
ಮಾತಾಡ್ತೀವಿ ನಾವು.
ಯಾರು ಯಾರು ಬರ್ಲಿ
ಬರ್ತಾರ ಬರ್ತಾರ, ಬರ್ತಾರ
ಬರ್ರಿ ಬರ್ರಿ ಬರ್ಲಿ
ಬರ್ಲಿ ಬರ್ಲಿ
ಬರ್ತಾರ.
ಬರ್ಲಿ, ಮಾತಾಡ್ತೀವಿ.
ಬರ್ಲಿ. ಯಾರು ಮಾಡಕ್ ಬಂದೇವಿ?
ವ್ಯವಹಾರ ಐತಿ, ಅದಕ್ಕೇನ್ ಸಂಬಂಧ ಐತಿ? ಕೊಡುದು ತಗೊಳುದು ವ್ಯವಹಾರ ಐತಿ. ವಾಡಿ ಹೋಯ್ತು, ರೊಕ್ಕ ಕೊಡ್ತೀವಿ.
ಬಂದ್ರ ಬಂದ್ರ ಬಂದ್ರ, ಬರ್ರಿ ಬರ್ರಿ, ಜಲ್ದಿ ಬರ್ರಿ ಜಲ್ದಿ ಬರ್ರಿ.
ನೀ ಕೊಡವ. ಅಲ್ಲ, ನೀ ಕೊಡವ.
ನೀ ಕೊಡ್ಲ ಮತ್ ಮಾಡ್ತೀವಿ.
ಮಾತಾಡತ್ತೀನಿಲ್ಲ. ಬರ್ರಿ ಬಿಡ್ರಿ, ಯಾರು ಬೇಕಾದ್ರೆ ಬರ್ಲಿ.
ಹಾ,
ಅಯ್ಯ ಬಂದ್ರ ನೋಡ್ರಿ, ಬಂದ್ರ ನೋಡ್ರಿ, ಅಯ್ಯ ನೋಡ್ರಿ, ಅಯ್ಯ
ಏನ ನಾ ತುಡು ತುಡುಗಿ ಬಂದೇವ. ಬರ್ರಿ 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 ಬರ್ರಿ.
ಏ
ನೋಡ್ರಿ,
ಬಾಬಾ ಬರ್ರಿ ಬರ್ರಿ.
ಅಂದ್ರು ಅವ್ರು.
I I I I.
ಏ ಬಾಳ್ಲೆ ಅಲ್ಲಿ ಬಂದು ಚಸ್ಮಾ ಹಾಕೊಂಡು
ನನಗಿಂತ ಬಿರ್ಸದಾನ ನೋಡು.
ರಾಸದಾನು ಗಿದ್ದದಾನು.
ಬೇಡ, ತಲೆ ಕೆಡಿಸಬೇಡ. ನಮಸ್ಕಾರ.
ಹಲೋ.
ಬಂದ ಬಂದ.
ನಮಸ್ಕಾರ.
ನಮಸ್ಕಾರ ಪಾ. ಹಾ ಪಾ, ದೂರ ಬಂದಿರ.
ಸಾಲೆ, ಇವನು ಕಂತಿನ ಮೇಲೆ ಮಾತಾಡ್ತಾನು.
ಅಂದಲ್ಲೇ ಶಾಂತಿ ಆಕೈತಿ, ಸ್ವಲ್ಪ ಕೊಡ್ರ.
ಅಂತ ಕಂತವ್ರಿದ್ದಾಗ ಸಾಯಂಕಾಲ ಸುತ್ತ.
ವಾಡಿ ವ್ಯಾಪಾರ ಮಾಡಕ್ ಬಂದೀವ್ರಿ. ಯಾರು ಇಲ್ಲ ಅಂತಂದ್ ಏನ ಮನಿ ಹೊಕ್ಕಿಲ್ರಿ, ಹೊಲನೂ ಹೊಕ್ಕಿಲ್ರಿ. ಸುಮ್ಮ ಏನೋ ರೋಡ್ ದಂಡಿ ಹೊಲ ಐತ್ರಿ, ಕೇಳ್ಕೊಂಡ್ ಹೋಗ್ಬೇಕು ಅಂತಂದ್ ವಾಡಿನೂ ಚಲೋ ಐತ್ರಿ. ಅದಕ್ಕ ವಾಡಿ ಸ್ವಲ್ಪ ಮುಟ್ಟೇರಿ, ಇಲ್ಲಿ ತಟ್ಟೇರಿ ನೋಡ್ಬೇಕಂತಂದ್ ಬಂದೇವ್ರಿ. ಏನ್ರಿ ಬಾಳ ಮಾತಾಡ್ತಾರ ಇವ್ರು?
ರೀ ರೀ.
ಸಿಕ್ಕಂಗ್ ಮಾತಾಡ್ತಾರ್ರಿ.
ತಡ್ರಿ ಒಂದ್ ನಿಮಿಷ ರೀ, ಏನ್ ಗೊತ್ತು?
ಏ, ನೀನು ಅವನಗತ್ಲೆಲ್ಲ ಮಾತಾಡತ್ತಿಲ್ಲ, ಸರಿಯಾಗಿ ಮಾತಾಡ.
ಸ್ವಲ್ಪ ಮಿಸ್ಟೇಕ್, ಗ್ಲಾಮರ್ ಮಿಸ್ಟೇಕ್. ಏನ್ ಗೊತ್ತೇನ, ಹೊಲ ಹೊಲ ನೋಡ್ತೇನಂದ್ರ ಅವ್ರ ರೀ ನೋಡ್ರಿ, ವಾಡಿ ಒಯ್ತೇನಂತಂದ್ರ ನಾನ್ ಅಷ್ಟಾದ್ರೂ ಬೇಡ ಬೇಡ ಅಂತಂದೆ. ಅಕ್ಕ ಏನೋ ಇರ್ಲಿ ಅಂತಂದ ಹ್ಞೂ ಅಂತ ಅಂದ. ಅದೆಲ್ಲ ಬಿಟ್ಟ ಹೊಲ್ದಾಗ ಹೋಗ್ತೀನಿ, ನಿಮ್ದ್ ಅಗಲ್ ಎಷ್ಟೈತಿ, ನಿಮ್ದ್ ಉದ್ದ ಎಷ್ಟೈತಿ, ನಾವ್ ಹೊಲ್ದಾಗ ಕಾಲ್ ಇಡ್ತೀವಿ ಅಂತೇಳಿ ಎಲ್ಲಾ ಮಾತಾಡ್ತಾರ್ರಿ ಸಿಕ್ ಸಿಕ್ಕಂಗ. ಇವ್ರೇನ್ ವ್ಯಾಪಾರ ಮಾಡಕ್ ಬಂದಾರೋ ಏನ್ರ ಬ್ಯಾರೆ ಮಾಡಕ್ ಬಂದಾರೋ?
ಇವ್ರು ಇಟ್ಟೆಲ್ಲ ಮಾತಾಡ.
ಹಾ, ಈಟ್ ಈಟ್ ಎಲ್ಲ ಮಾತಾಡಾರ ಇವ್ರ.
ಸಾಳೆ, ಇವನು ಕಂತಿನ ಮೇಲೆ ಮಾತಾಡ್ತಾನ. ಇವನು ಮಾತಾಡೋದು ಮಾತು ಕೇಳಕ್ ಬಡಿಕ್ ಹೆಂಗ್ ಮಾತಾಡ್ತಾಳ ನೋಡು. ಅದ್ರ ಬಡಿಕ್ ಪಾಡೈತು, ಬಡಿಕಿನ ಬಾಳ.
ನೀ ಕರೆ ಕರೆನ ಹೊಡ್ಸಾವ ನೋಡಿ. ನೋಡ್ರಿ ಮಾಲಕರ, ಯಜಮಾನ್ರ, ಸಾವ್ಕಾರ, ನೋಡ್ರಿ, ವಾಡಿ ವ್ಯಾಪಾರ ಮಾಡಕ್ ಬಂದೀವ್ರಿ.
ಹೇಳ.
ಇವ್ರ ಅಷ್ಟ ಇದ್ದಾರೆ, ಇವ್ರ ಜೊತೆ ಮಾತಾಡಕತ್ತೀವಿ. ಇಷ್ಟು ಕೊಡ್ತೀವಿ ಅಂತ ಹೇಳಿ ಉದ್ದಿಗೆ ಏಟೈತಿ, ಅಗಲಿಗೆ ಏಟೈತಿ ಅಂತ ಹೊಲ ಕೇಳಿವ್ರಿ. ಇವ್ರೇನ್ ಬೇರೆ ಬೇರೆ ತಿಳ್ಕೊಂಡ್ ಬೇರೆ ಬೇರೆ ಮಾತಾಡಕತ್ತಾರ್ರಿ.
ಏ, ಆತಾವ್ ಕೇಳುದು ಬರಬರಿನ ಐತ್ಲಾ?
ಅಯ್ಯ, ಏನ್ ಮಾತಾಡ್ತಿ? ಬರಬ್ಬರಿ ಐತಂತಿಯಲ್ಲ. ಹ್ಮ್, ಅದ್ರೊಳಗ್ ಕಾಲ್ ಇಟ್ರ ಗುರ್ತಾಗ್ತೈತೇನ? ಇನ್ನೂ ಹಚ್ಚಿ ದೀಡ್ ತಿಂಗಳ ಆಗಿಲ್ಲ. ಬೇಕೋ ಬೇಡ ಅದೆಲ್ಲ ಬಂದ್ ನೋಡ್ಕೊಂಡ್ ಹೋಗ್ಲಿಲ್ಲ ಅವ್ರ. ನೀನೇನ್ ಅವ್ರ ತಕ್ಕಂಗ ಹ್ಞೂ ಅಂತೀಯಲ್ಲ.
ಬರ ಏ ನಿಮ್ಗೆ ಮಣ್ಣು ಗೊತ್ತಾಕತಿ. ಅವರು ದಂದಾಗ ಮಾರ ಹಂಗವ್ರು ಮತ್ತವ್ರು ಕೆಲವ್ರ ಎಲ್ಲ ಅಳತಿ ಗಿತಿ ಕೇಳೋರು ಅವರು. ನಿಮ್ಗೆ ಏನ್ ಮಣ್ಣು ಗೊತ್ತಾಯ್ತು ಹೋರು ಚೆನ್ನಾಗಿ ಹೋರಿ.
ಹೇಳಿ ನೋಡುದು.
ಹೇಳಾತೀನಿ ಕೇಳ, ನಂಬ ಬೇಡ, ಹೇಳಾಕತ್ತೇನಿ ಕೇಳ.
ನಿಮ್ಗೆ ಏನ್ ಮಣ್ಣು ಗೊತ್ತಾಗತ್ತೆ? ಸುಮ್ಮ
ಅಕ್ಕ, ನಿಂಗೂ ಹೇಳಾಕತ್ತೇನ, ಅವ್ರು ಮೋಸ ಮಾಡ್ತಾರ, ಕೇಳ, ನಂಬ.
ವಾ ವಾ ವಾ.
ಏನಾರ ಮಾಡ್ಕೊಂತ ಹೋಗಿ.
ಹಾ, ವಾ, ವಾ.
ಅಲ್ರಿ, ಏನಾರ ಮನುಷ್ಯರ ಮನುಷ್ಯರ ಹೆಂಗ ಮೋಸ ಮಾಡ್ತಾರ್ರಿ?
ಹಾ, ಹೆಂಗ್ ಸರ್ ಅವಕ್ಕೇನು ಮಾಡ್ತೈತೆ.
ನೀವು ಮಾತಾಡ್ರಿ.
ಹೋರಿ ಹೋರಿ.
ಏನಿಲ್ಲ ಬಗೆಹರಿ.
ನೋಡಿ ಬಗೆಹರಿಸು.
ಏ,
ನೀ ತೊದಲುದ್ರದಾಗೆ ಅವ್ರು ಹೋಗ್ಬಿಟ್ಟಿರ್ತಾರ.
ಹಂಗ ಅಣ್ಣ ನಾ ಎಂತ ಯಾವಾರ ಮಾಡ್ಲತ್ತ?
ಬರ್ರಿ, ಬರ್ರಿ. ಇಲ್ಲ, ಅವ್ರ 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 ಇರ್ಲ್ರಿ.
ಏ ಓ.
ಇಲ್ಲ, ಇವ್ರು ಚಲೋ ಮಾತಾಡ್ತಾರೆ.
ಇವ್ರು ಚಲೋ ಅದಾರ.
ಇವ್ರು ಚಲೋ ಅದಾರ, ಚಲೋ ಅದಾರ.
ಇವ್ರು ಚಲೋ ಅದಾರ.
ಅವ್ರ ಯಾರ್ರಿ ಹೋದಾರು?
ಇವ್ರ ಹೇಂತ್ರಿ. ನೀ ಹೇಳುದ್ರಾಗ ಅವ್ರು ಇದಾಗಿರ್ತಾರ. ಗಪ್ಪರೇ ಗಪ್ಪ.
ಅವ್ರು
ಅವ್ರು ನಿಮ್ ಹೆಂತ್ರೆ ಇನ್ನ ನೀವು ಉಳ್ದಿರಿ ಅಂದ್ರ ಪುಣ್ಯರಿ ಅವ್ರ ಕೈಯಾಗ.
ಯಾಕ?
ಅಂದ್ರ ಯಾರು ಉದ್ಯೋಗದಾಗ್ರಿ.
ಭಾರಿ ಜೋಡಿ ಬಿಡ್ರಿ, ಭಾರಿ ಜೋಡಿ ರೀ.
ಇವ್ರು ಚಲೋ ಅದಾರ ಇವ್ರು.
ಭಾರಿ ಜೋಡಿ ರೀ.
ಕೈ ಹೆಂಗ್ ಮಾಡ್ಲ?
ಸ್ವಲ್ಪ ಅದ ನೀವು ಅಡ್ಡಿ ಮ್ಯಾಗ ಇದೀರಿ ಹೈಟ್, ನಾವ್ ತಳಗಿದೀವಿ.
ಇವ್ರು ಚಲೋ ಅದಾರ.
ಒಂದು ಲೇ, ಲೇ, ಲೇ. ಹೆಂಗದು
ಬಾ ತಿಂಡಿಲ್ಲ ರೀ, ತಿಂಡಿಲ್ಲ. ಯಾವಾರ ಸುದ್ದಾಕೈತಿಲ್ರಿ ನಾ ಬಂದಿದ್ದ.
ಈ ಸದ್ದ ರಾಜ್ಕುಮಾರ್ ಹಿಂದ ನೀವು.
ಅದಕ್ಕೆ ನೀನು ನಾನು ಬಾ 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 ಮನ್ಸಿ ಬಂದ್ರಿ ನೀವು.
ನಿಮ್ಮ ಚಸ್ಮಾತು ಹಾಕೊಂಡ್ರಿ ಹೆಂಗ್ ಕಾಣಿಸ್ಕೊತೇನ್ರಿ?
ಬರ್ರಿ ಬರ್ರಿ. ಹಾ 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 ಹಾ
ಶಾರುಖ್ ಖಾನ್ ಹಾಕೊಂಡಾಗ. ಹ್ಞೂ, ನಿಮ್ ಶರ್ಟ, ನಿಮ್ಮ ಪೆನ್ನ, ಬಾ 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 ಬಾ.
ಹಾ ಹಿಂಗ್ ಹಿಂಗ್ ಹಿಂಗ.
ಅಮಿತಾಬ್ ಬಚ್ಚನ್ ಇರ್ಲಾಕಿಲ್ರಿ ಇಂಥ ಡ್ರೆಸ್.
ಹ್ಞೂ ಹ್ಮ್ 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 ಹ್ಮ್
ಅಷ್ಟು ಭಾರಿ ಅದಿರಿ ನೀವು.
ಉಸಲ್ ಬಿಡ್ರಿ,
ನಿನ್ನ ಬಾಯಿಗಿರ್
ಹೌದಲ್ರಿ?
ಉಸಲ್ ಬಿಡ್ರಿ.
ಸೂದಿತ್ತಂದ್ರ ಬಾಳ ಐತಿ ದಿನ ಮೆರವಣಿಗೆ ಮಾತಾಡಲಿ.
ಇಲ್ರಿ ಅಕ್ಕಾರ, ಅಕ್ಕಾರ ಅವ್ರು ಚಲೋನ ಮಾತಾಡ್ರಿ, ನೀವು ಚಲೋ ಮಾತಾಡ್ರಿ, ನೀವು ಚಂದ ಅದಿರಿ. ಇದು ವಾರಿನೂ ಚಲೋ ಐತಿ.
ಹಾ ಅದು ಒಲಿ ರೊಕ್ಕ ಎಷ್ಟು ಕೊಡ್ತೀರಿ?
ಹೇಳ ಹೇಳಿ ಈಗ
ಕೊಡ್ ಕೊಡ್.
ಕೊಡ್ತೇವ್ರಿ, ನೋಡ್ತೇವಿ.
ಕೊಡ ಎಷ್ಟತ್ ಕೇಳಾಕತ್ತಲ್ಲೋ ನಮ್ಮ ರೊಕ್ಕದ ಕ್ಯಾರೆಟ್ ಐತ್ಲಿ, ಸುಮ್ಮನೆ ಏನಾರ ಮಾಡಿ ಬಣ್ಣ ಮಾಡು.
ಮಾಡ ಮಾಡ ಮಾಡ. ಈಗ ನೋಡ್ರಿ, ಅಡ್ವಾನ್ಸ್ ಆಗಿ ಕೊಡ್ತೇವ್ರಿ.
ಹಾ
ಅಡ್ವಾನ್ಸ್ ಇಂತಿಷ್ಟ ತಂದ ಈಗ ಹೊಲದ ಸ್ವಲ್ಪ ನೋಡ್ಕೊಡ್ತೇವ್ರಿ.
ಹಾ ಹಾ
ನೋಡ್ಕೊಂಡ ನಿಮ್ಗೆ ಅಡ್ವಾನ್ಸ್ ಹಾಕ್ತಿವ್ರಿ. ಅಂದ್ರ ಈ ಮಲಕ್ಕೆ ಫೋನ್ ಹಚ್ಚಲೆ.
ಫೋನ್ ಹಚ್ಚಾಕಿದ್ರಾಗ ಚಾರ್ಜ್ ಅಲ್ಲಿ ಐತಿ, ಆಗಲೇನೆ ನನಗೆ ತೋರಿಸ್ಬೇಡ ಅಂತೇಳಿ ಚಾರ್ಜ್ ಎಲ್ಲಿದ್ರಾಗ ನೀನ ಹಚ್ಚ. ಒಂದ್ ಕೆಲಸ ಮಾಡಿ,
ನಾ ಹೆಂಗ್ ಹಾಕ್ತೇನೆ? ವಾಟ ಜಿಗ ಬಿದ್ದಿದ್ದಕ್ಕೆ ಡಿಸ್ಪ್ಲೇ ಹೋಗಿಲ್ಲ ನಾವು.
ಆ ಒಂದ್ ಕೆಲಸ ಮಾಡ.
ತಡಿ, ನಾವು ಇಸ್ಕೊಂಡಾಗ ಮಾಡ್ತೀನಿ.
ಹಾ ಹಾ
ಇಸ್ಕೊಂಡಾಗ ಮಾಡ್ತೀನಿ. ಇಲ್ಲ, ನಿಮಗೆ ಫೋನ್ ಪೇ ಐತಿಲ್ರಿ?
ಫೋನ್ ಹಾ ಐತಿ.
ಐತಿಲ್ರಿ?
ಹಾ
ನಂಬರ್ ಹೇಳ್ರಿ, ಫೋನ್ ಪೇ ನಂಬರ್ ಹೇಳ್ರಿ.
ನಂಬರ್ನ 7 7 7 9
ಹಾ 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 ರೀ. 13 ಆಗ್ಯಾವ.
ಇವು ಇರುವ 10 13 ಮಾಡ್ಕೊಂಡು
ಹಾ
ನಂಬರ್ ಕಾರ್ಡ್ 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 ಬರ್ಕೊಂದಿಲ್ಲ ನಾನು
ಹಾ ಬರ್ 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 ಬರ್.
ಇದಾಗ ಏನೈತೆ ಡಿಸ್ಪ್ಲೇನಲ್ಲಿ ಹೋಗೈತ.
ಅವು ನಮಗ್ ಗೊತ್ತಾಗತ್ತೆ.
ಏ ತಗೋರೆ ನೀ ನೀ
ನಂದು ಐತಿ ತೋರ್ಲಿ,
ನೀ ನೀ ನಂಬರ್ ಬ
ಅದು ನಂಬರ್ ಐತ್ರಿ. ಅದು ನಂಬರ ಇದ್ರೊಳಗೆ ಹೊಡೆದ್ರೆ ಇದ್ರೊಳಗೆ ಟಾಸ್ ಬರ್
ರೆಕಾರ್ಡಿಂಗ್ ರೆಕಾರ್ಡಿಂಗ್ ಆಗತ್ತೆ, ರೆಕಾರ್ಡಿಂಗ್ ಆಗತ್ತೆ.
ಹಾ ರೆಕಾರ್ಡ್ ಆಗೈತಿ. ನಾನೇನು ಹುಸ್ರು ಮಗನ ಮಾಡ್ರಿ?
ಯಾರ ತಿಳಿಯಾರ
ನೀವು ಮೋಸ ಮಾಡ್ತೀರಿ ನೀವು.
ಅವ್ರ
ಇಲ್ಲ,
ಹಾ
ಯಪ್ಪ ನಿಮ್ಮ ಮಾನಿ ಮಾಡಿ ಆತ ನಾ ಒಟ್ಟ ಮೋಸ ಮಾಡ.
ಇರಿ
ನಂಬರ್ ಬರ್ರಿ, ನಿಮ್ ನಂಬರ್ ಬರ್ರಿ, ಬರ್ರಿ.
ಹಾ ಇದಲ್ವಾ
ಸಂಜೆ 7 ಹಾಕ್ತೇವ್ರಿ ನಿಮ್ಗೆ.
ಫೋನ್ ಪೇ ನಂಬರ್? ಹಾ ಇದೇ ಇರ್ತೈತೆ.
ಹಾ
ಅಲ್ಲಿ ಸಾಲಿಕ್ಕಂದ್ರೆ ಇಲ್ಲಿ ಹಾಕಿ, ನೀವು ಹಾಕ್ರಿ.
ಏ
ತಲೆ ಹಾಕಿ ಹಾಕಿ ನಂಬರ್ ಹಾಕಿ.
ಹಾ ಇಲ್ಲ ನೋಡ, ಈ ನಂಬರ್ಗೆ ಕರೆಕ್ಟ್.
ಹಾ ಮೂರ್ತಲ್ರಿ.
ಹಾ ಹಾ
ನೋಡ್ತಿಲ್ರಿ, ನೋಡ್ರಿ ನೋಡ್ರಿ,
ನೋಡ್ರಿ.
ಹಾ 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 ಹಾ
ಪಾರ್ವತಿ ನಂಬರ್ ಹತ್ರ
ಹಾ
ನಂಗೆ ಈಗ ನಂಬಿಕೆ ಬಂತ.
ಹೌದಲ್ರಿ?
ಹಾ ಇಲ್ಲಿ ನೋಡ, ಕರೆಕ್ಟ 7:30ಗೆ ನನಗೆ ನನ್ನ ಫೋನಿಗೆ ಹಾಕ್ಬೇಕು ನೀವು.
ಏನು?
ಹಾಕ್ರಿ. 7:30ಗೆ ಯಾಕ್ರಿ?
ಇದಕ್ಕೆ ಹೋಗಿರ್ತಲ್ಲ
ಹಾ ಈಗ ಆಯ್ತು.
ಅಂದ್ರ ಇವ್ರಿಗೆ ಮತ್ತೆ ಬರ್ತದೆ.
ಈ ಇವತ್ತ ಆಗ್ಲಿಕ್ಕಂದ್ರು ಅಡಿಕ್ ನಾಳೆಗಾದ್ರು ಮತ್ತೆ 7:30ಗೆ.
ಒಟ್ಟು 7:30ಗೆ ಇವನು ಕಂತಿನ ಮೇಲೆ ಮಾತಾಡ್ತಾರ.
ಹಾ 7:30
ಆಯ್ತಾಯ್ತು.
7.5.
ಯಾಕೆ ಒಳಕ್ ಕೊಳರಿ?
ತಪ್ಪಿಸ್ಬಾರ್ದ.
ಇಲ್ಲ ಇಲ್ಲ, ಯಾಕೆ ಒಳಕ್ ಕೊಳ, ಯಾಕೆ ಒಳಕ್ ಕೊಳರಿ?
ನಿಮ್ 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 ನಂಬಿ ನಾನು ಹೋಗ್ತಾನ ಈಗ.
ಯಾಕೆ ಅವ್ರಿಗೆ ಹೇಳ್ರಿ,
ಯಾಕೆ ಒಳಕ್ ಕೊಳರಿ? ಸ್ವಲ್ಪ ಹೊಲ ತೋರ್ಸತ್ತೆ,
ಅವ್ರದ್ದು ಹೊಲ ಇದು ಹೊಲ ತಿರ್ಗಾಡಿ ತೋರ್ಸ.
ತೋರ್ಸತ್ ಹೇಳ್ರಿ.
ಹಾ, ಇಲ್ಲಿ ನೋಡ್ರಿ, ನಾನು ಅವ್ರಿಗೆಲ್ಲ ಕರೆಕ್ಟ್ ಆಗಿ ಹೇಳಿನ. ಹೊಲ ಎಲ್ಲ ಅಡ್ಡಾಡಿ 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 ತೋರ್ಸ್ಬಿಡು ಅವ್ರಿಗೆ.
ಅವ್ರ ಹೊಲ ಎಷ್ಟ್ ಉದ್ದ ಐತಿ.
ಅದಕ್ಕ ನೀನ ಮಾಡ್ಬೇಕಲ್ಲ.
ಏ, ನಾನು ಬೇರೆ ಕೆಲ್ಸ ಐತೆ.
ಅದ ನೀವ್ ಎಲ್ಲ ಕರೆಯತ್ತಾರ, ಕರೆಯತ್ತಾರ.
ಬಾ, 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 ಬಾ.
ಏನೈತಿ ನೋಡಿ ದುರ್ಗಾಯಿ ಜೋಡಿ ಯಾವ ಏಳು ಮಕ್ಕಳ ತಾಯಿ ಇದ್ದಂಗ ಅಲ್ಲಿ ಕಪ್ಪದೆ ಮಾತಾಡ್ಸಲಿ.
ನೋಡ್ರಿ, ಕರಾರ್ ಕಂಡೀಷನ್ ಮ್ಯಾಗ ಒಂದ ಮಾತು. ಹೊಲ ಅಂತೂ ನಮಗೆ ಬುಕ್ ಆತ, ರೊಕ್ಕ ಹಾಕಕ್ಕೂ ಮಾತು ಕೊಟ್ಟಿವಿ, ನಂಬರ್ ಕೊಟ್ಟು ಹೋಗ್ಯಾರ.
ಬುಕ್ ನಂಬರ್
7.5 ರೊಕ್ಕ ಹಾಕ್ತಿವಿ. ಸ್ವಲ್ಪ ಹೊಲದಾಗ ಕಾಲಿಟ್ಟಗಡೆ ಹೊಲ ಹಸಿ ಇತ್ತು, ರೊಕ್ಕ ಬೂಡ, ಮಾಲ್ ನಮಗ ರೊಕ್ಕ ಬೂಡ. ಮತ್ತ ನಡಬಾರ್ಕ ಒಪ್ಪಾರಿ ಹಸಿ ಒಪ್ಪಾರಿ ಒಣಗಿದ್ದು ಇತ್ತಂದ್ರ ತೀರಾ ಬೂಡ, ಅರ್ಧ ರೊಕ್ಕ ಬರ್ತಾವ.
ಯಾಕಂದ್ರೆ ಗಾಡಿ ಹೋಗಂಗಿಲ್ಲ ನಮ್ಮದಲ್ಲಿ, ಸಿಕ್ಕೋತತಿ.
ಹಾ, ಗಾಡಿ ನಡೆಯಂಗಿಲ್ರಿ. ಹಾ, ಸಿಕ್ಕೋದೈತಿ.
ಹಸಿ ಇತ್ತಂದ್ರೆ ಸಿಕ್ಕೋತತಿ, ಒಣ ಇದ್ರ ಜರದ್ ಹೋಗತಿ.
ಹಾ ಹಾ, ಮತ್ತ ಏನ್ ಏನ ನೀನು ಮುಟ್ಟಾನ ವಾಡಿ ಮ್ಯಾತ್ ಹತ್ಬೇಕು. ಹಾ, ಮ್ಯಾತ್.
ವಾಡಿ ಮಾತ್ರ ಮ್ಯಾತ್ಗಿರ್ಬೇಕ್ರಿ. ಅಗದಿ ಬಾಯಾಗ ತಿಂದ್ರ ರೀ ಎಳಿ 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 ತಿಂದಂಗ ಆಗ್ಬೇಕು.
ಹಾ, ಯಾರು ನಮಗ್ ಬ್ಯಾರೆದವ್ರ ಹೆಸರಿಟ್ಟಿರ್ಬಾರ್ದು.
ಹಸಿರು ಇಟ್ಟಿರ್ಬಾರ್ದು ಅಂತ ವಾಡಿ ಬೇಕ್ರಿ ನಮ್ಗೆ.
ಹಂಗಿತ್ತಂದ್ರ ಹಾ, ಬರ್ರಿ ತೋರ್ಸಕತ್ರಿ.
ಅದಕ್ಕ ನಿಮ್ ಹೊಲ ಎಲ್ಲ ತೋರ್ಸತ್ರಿ ನಾವು.
ನಿಮ್ಮಲ್ಲಿ ವಾಡಿನೇ ತಿಂತಾರೇನ್? ಎಳಿ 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 ಎಳಿ.
ದನಗಳು ದನಗಳು ರೀ,
ದನಗಳಿಗೆ ಹಾಕಾಕ್ರಿ.
ಹಾ ಹಾ
ಹಿಂಗ್ಯಾಕ್ ಮಾಡ್ತೀರಿ? ಆ ಆ ಆಕಾರ ಹಿಂಗ್ಯಾಕ್ ಮಾಡ್ತೀರ?
ರೂಢಿ ಬಿತ್ತ ಅಲ್ಲೇ. ಹಾ, ಬೇಡ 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 ಬೇಡ. ಹಾ
ನೋಡ್ರಿ, ತೋರ್ಸಿ ನೋಡ್ರಿ.
ನೋಡ್ರಿ, ನಿನ್ನೆ ರಾತ್ರಿ ಮಾಡಿ ನೀರ್ ಬಿಟ್ಟೈತ್ರಿ, ಹೊಲ ಹಸಿ ಐತಿ. ನಮ್ಮ ಮನ್ಯಾನವ್ರ ಬರಂದ್ ಹೇಳ್ತೀನ್ರಿ ನೀರ್ ಬಿಡ್ಬೇಡ ಅಂತ ಹೇಳಿ.
ಹಾ
ನಾ ಕಬ್ಬು ಬರ್ಬೇಕಂದ್ರ 3-4 ತಿಂಗಳು ಬೇಕ್ರಿ.
ಹಾ,
ಬರಂದ್ ಹೇಳ್ತೇವತ್ತ, ಬರಾತಿರತ್ತ.
ಅಲ್ಲ ಬರ್ನ ಹೇಳ್ತೀವತ್ತ, ನೀರ್ ಬಿಡಬೇಡತ್ತ, ಅದನ್ನ ಮಾಡತ್ತ ಇದನ್ನ ಮಾಡತ್ತ, 7.5 ಫೋನ್ ಪೇ ಮಾಡತ್ತ, ಅವ ಆಟ ಹಚ್ಚಿರಿ.
ಹಾ,
ಹಾ, ಹೆಸರು ಕೊಡ್ತೇವೆ ಹಂಗನ ಅದೇ ಸುಮ್ಮ ನಡಬಾರ್ಕ ಬರ್ರಿ ಅಲ್ಲಿ.
ಏನ್ ರೊಕ್ಕ ಕೊಡ್ತೀವಿ? ರೊಕ್ಕ ರೊಕ್ಕ.
ನಡಬಾರ್ಕ ಹಿಡ್ಕೊಂಬ ನಡಬಾರ್ಕ.
ಹಾ,
ಹೊಲ ಹಸಿಗಿತ್ತು ಮಾಲ್ ಕ್ಯಾನ್ಸಲ್, ರೊಕ್ಕ ಒಪ್ಪ, ರೊಕ್ಕ ಬೂಡ ಮಾಲಾಟ ನಮಗ.
ಕ್ಯಾನ್ಸಲ್, ರೊಕ್ಕ ಹಾಕಂಗಿಲ್ಲ ನಾವು.
ಆಯ್ತಾಯ್ತ್ ಬರ್ರಿ, ಜಲ್ದಿ ಬರ್ರಿ.
ಹಾ, ನಡಿ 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 ನಡಿಲೆ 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 ನಡಿ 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 ಗಪ್ ಗಪ್ ನಡಿ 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 ನಡಿ.
ಚಾನ್ಸ್ ಚಾನ್ಸ್ ಆತ ಕಳ್ಕೊಳ್ಬೇಕಂತ ನಡಿಯೋ. ಸಾಳೆ ಒಳಗ್ ಹೋಗೋಣ, ಒಳಗ್ ಹೋಗೋಣ, ಒಳಗ್ ಹೋಗೋಣ. ಯಾರು ಇಲ್ಲ, ಯಾರು ಇಲ್ಲ. ಪುರ್ರ ಪುರ್ರ ಪುರ್ರ.
ಪುಟ್ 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 ಪುಟ್.
ಯವ್ವಾ ಯವ್ವಾ ಯವ್ವಾ, ಎಲ್ಲ ಒಯ್ದ್ರು ನನ್ ಬಂಗಾರ ಎಲ್ಲ ಒಯ್ದ್ರು ಯಪ್ಪ, ಎಲ್ಲ ಒಯ್ದ್ರು. ನಮ್ ತಂಗಿ ಹೇಳಿದ್ರು ನಮ್ ಬೇಡದತ್ತೇಳಿ. ಯವ್ವಾ, ಏನು ಇಲ್ಲ, ಎಲ್ಲ ಒಯ್ದರು.
ಏ ತಂಗಿ, ಏ ತಂಗಿ, ಏ ತಂಗಿ, ಏ ತಂಗಿ.
ಅಕ್ಕ, ಏನಾತ?
ಎಲ್ಲ ನನ್ ಕಿವ್ಯಾನಂತ ಎಲ್ಲಾ ಒಯ್ದ್ ಬಿಟ್ರ. ಅವ್ರಿಗೆ ಹೊಲ ತೋರ್ಸಕ್ ಹೋಗಿದ್ನಿ, ನನ್ಗ ಏನ್ ಮಾಡ್ಯಾರ ಗೊತ್ತಿಲ್ಲ, ಎಲ್ಲಾ ಒಯ್ದ್ ಬಿಟ್ರ.
ಹೋದ್ರು?
ಯಾರ?
ಹೋದ್ರಿ?
ಆ ಮಂಗ್ಯ ಮಕ್ಕ.
ಸುಕುದ್ರ ಮಂಗ್ಯಾನ್ ಮಕ್ಕಳಂತ ಏನೋ ತುಡು ಮಾಡ್ಕೋಕ್ ಬಂದಾರಂತ ಸಂಶಯ ಪಟ್ಟು ಕರೆದ್ರ ತಗೊಂಡ್ ಹೋಗ್ರಿ ಅಂತ ಅಂತಿ. ನೀ ಇಂತ ನೆಟ್ಟಗಿದ್ರ ನೀ ಯಾಕೆ ಹಿಂಗಾಗ್ತಿ? ತೊದ್ಲಾಬಾಯ್ ಮಾಡ್ಕೊಂಡ್ ಅವ್ರಿಗೆ ಇನ್ನೊಂದ್ ಸ್ವಲ್ಪ ಅನುಮತಿ ಮಾಡ್ಕೊಟ್ಟಂಗಾತ.
ನಾವು
ಅಕ್ಕ, ನಾ ನಿನ್ಗ ಹೇಳ್ದೆ ಮೊದ್ಲ, ಅವ್ರ ನೋಡ್ರಿ ನಂಗ ಡೌಟ್ ಬರಾತೈತ್ ಡೌಟ್ ಬರಾತೈತ್ ಅಂತಂದ. ನಾ ಅದಕ್ಕ ಹೇಳುದ, ಗುರ್ತು ಪರಿಚಯ ಇಲ್ದಾರ ನಾ ಯಾವತ್ತು ಯಾವತ್ತು ಮನಿಗ್ ಕರ್ಕೋಬಾರ್ದಂತ ಎದಕ್ ಹೇಳಿದೆ ಹೇಳ ಇಂತದಕ್ಕನ. ನಾನ ತಳಗಲ್ಲ ಅವ್ರ್ ಬಂದ್ ಹಿಂದ್ ಸುತ್ರಿದಿನಲ್ಲ, ಸುತ್ರದಾಗ ಆ ಚೀಲದಾಗ ಕುಡುಗೋಲ, ಆಮೇಲೆ ಎಂತದ ಔಷಧ ಬಾಟ್ಲಿ ಇತ್ತ. ನಿನಗೇನ್ರ ಹಚ್ಚಿದ್ರು, ಏನ್ರ ಮಾಡಿದ್ರು ಅವ್ರು?
ನನಗೇನು ಇಲ್ಲ, ಬರೇ ಅರ್ಬಿ ಹಚ್ಚಿದ ಅಷ್ಟೇ ನೆನಪೈತಿ.
ಬಾವಾಗಳು, ಊರ್ ಬಾವಾಗಳು ಕಡೆಗೂ ನಿನ್ನರ ಬಿಟ್ಟು ಹೋಗ್ಯಾರಲ್ಲ. ನಿಂಗ್ ಒಟ್ಟ ಏನು ಮಾಡಿಲ್ಲ ಅಲ್ಲವ್ರ?
ನನ್ಗೇನು ಮಾಡಿಲ್ಲ, ನನ್ ಬಂಗಾರ ಎಲ್ಲ ತಗೊಂಡ್ಬಿಟ್ರ.
ಅವ್ವ, ಬಂಗಾರ ಹೋದ್ರ ಹೋಗೋತಕ್ಕ ಮತ್ತೊಂದ್ಸಲ ತಗೋಬೋದ, ಅಟ್ಲೀಸ್ಟ್ ನಿನ್ನರ ಬಿಟ್ಟು ಹೋಗ್ಯಾರಲ್ಲ. ಈಗ ನೋಡ, ಇನ್ನೊಂದ್ಸಲ ಯಾರ ಮನಿಗ್ ಒಂದ್ ಗ್ಲಾಸ್ ನೀರ್ ಕೇಳಿದ್ರು ಕೊಡ್ಬೇಡ ಬಂದ.
ಹೌದ್ ತಂಗಿ, ನೀ ಹೇಳಿದ್ದ ಕರೆಕ್ಟ್ ಐತಿ.
ನಂಗ್ ಗೊತ್ತಿರ್ತೈತಿ, ನೀವ ಹಳ್ಳಿ ಒಳಗ್ ಅದಿರಲ್ಲ, ನಿಮ್ಗೇನು ಗೊತ್ತಿರಲ್ಲ. ಸಿಟಿ ಒಳಗ್ ಹಿಂಗ ಎಷ್ಟ್ ಜನಕ್ ಮೋಸ ಮಾಡ್ತಾರ ಗುರ್ತೈತಿ. ನಿನಗ ಹೇಳಿದ್ರ ಕೇಳಿಲ್ಲ ನೀನ. ಮಕ ನೋಡಿ, ಹಿಂಗಲ್ಕಾಯಿ ಅಂತ ಮಕ ಮಾಡ್ಕೊಂಡ.
ಆ ಮಂಗ್ಯ ಮಕ್ಕ ನಾನು ಕೈಯಾಗ ಶೇಕ್ ಶೇಕ್ರ.
ಅಯ್ಯ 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 ಅಯ್ಯ, ಕಂಡೇನ ಕುಂದ್ರ ಸಾಕ.
ಅವ್ರು
ಏನೋ ಮಾಡ್ತಾನಂತ ಕರ್ಸಿರ ಅವ್ರಿಗೆ ಮತ್ತೊಂದ್ ಸ್ವಲ್ಪ ಇದನ್ ಮಾಡ್ಯಾನ.
ಏ, ನಾನು ಹೇಳ್ತದ ಬರಬರಿ ಐತೆ ಅದು. ಆದ್ರೆ ನಾ ಏನ್ ಮಾಡಿ ಒಂದು ನಾ ಸಂಜೆಗೆ ನಾ IT ಸಂಬಂಧ ಆ ಮಕ್ಳಿಗೆ ಹ್ಞೂ ಅನ್ನಿ. ಆದ್ರೆ ನಾನು ಹೆಂಡತಿ ಸಾಲಿ ಕಲ್ತಿದ್ದಕ್ಕೂ ಸಾರ್ಥಕ ಆತ್ ನೋಡು. ಅದಕ್ಕೆ ಹಿರಿಯರು ಹೇಳ್ತಾರ, ಮನ್ಯಾಗ ಒಬ್ರು ಸಾಲಿ ಕಲಿಬೇಕತ್ತ. ಅಂದ್ರೆ ನಮ್ಮದು ಇದು ಏನು ಮಾಡುದಿವಲ್ಲ, ಹ್ಞೂ ಹ್ಞೂ ಉಪಯೋಗ ಇಲ್ಲ. ನೀವು ಎಲ್ಲ ಸಾಲಿ ಕಲೀರಿ, ಬುದ್ಧಿ ಗೊತ್ತೈತಿ. ಹಾಂ.